ನಮಸ್ತೆ ಸ್ನೇಹಿತರೆ, Paneer ಥರ Icecream ಥರ ಗಟ್ಟಿಯಾದ ಮೊಸರನ್ನು ಮನೆಯಲ್ಲೇ ತುಂಬ ಸುಲಭವಾಗಿ ಪ್ರಿಪೇರ್ ಮಾಡಿಕೊಳ್ಳುವ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಯೂಸ್ಫುಲ್ ಆದ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮಗೆ ಈ ವಿಡಿಯೋ ಸ್ವಲ್ಪವಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆಗೆ ಮತ್ತು ನಿಮ್ಮ ಫ್ರೆಂಡ್ ಜೊತೆಗೆ. Welcome to Preeti inda adugemane. ಮೊದಲಿಗೆ ಇಲ್ಲಿ ನಾನು ಒಂದು ಸ್ಟೀಲ್ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ಹಾಲು ತಳಕ್ಕೆ ಹತ್ತಬಾರ್ದು ಅಂತೇಳ್ಬಿಟ್ಟು. ನಂತರ ಇಲ್ಲಿ ನಾನು ನಂದಿನಿ ಹಾಲು ತೊಗೊಂಡಿದ್ದೀನಿ. ಇಲ್ಲಿ ನೀವು ಎಮ್ಮೆ ಹಾಲು ಕೂಡ ತೊಗೋಬೋದು, ಆಕಳ ಹಾಲು ಕೂಡ ತೊಗೋಬೋದು. ಇಲ್ಲಿ ನಾನು ನಂದಿನಿಯ ಫುಲ್ ಫ್ಯಾಟ್ ಹಾಲು ತೊಗೊಂಡಿದ್ದೀನಿ, ಫುಲ್ ಕ್ರೀಮ್ ಇರುತ್ತಲ್ಲ ಆ ಹಾಲನ್ನ ತೊಗೊಂಡಿದ್ದೀನಿ. ಇಲ್ಲಿ ನಾನು 3/4 ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ. ಹಾಲನ್ನ ನಾವು ಮೊದಲಿಗೆ ಬಿಸಿ ಮಾಡ್ಕೊಳ್ಬೇಕಾಗುತ್ತೆ. ಗ್ಯಾಸ್ ಮೇಲೆ ಹಾಲು ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾವು ಹೈ ಫ್ಲೇಮಲ್ಲೇ ಹಾಲನ್ನ ಬಿಸಿ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಹಾಲು ಬಿಸಿಯಾಗಿ ಉಕ್ಕು ಬರುತ್ತಲ್ಲ, ಆವಾಗ ಫ್ಲೇಮ್ ಲೋ ಮಾಡಿಬಿಟ್ಟು 2ರಿಂದ 3 ನಿಮಿಷ ಚೆನ್ನಾಗಿ ನಾವು ಹಾಲನ್ನ ಬಿಸಿ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಸ್ವಲ್ಪ ಚಮಚದಿಂದ ನಾವು ಮೇಲ್ಗಡೆ ಕೆನೆ ಕಟ್ಟುತ್ತಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಹಾಲನ್ನ ಬಿಸಿ ಮಾಡ್ಕೊಳ್ಬೇಕಾಗುತ್ತೆ. 2ರಿಂದ 3 ನಿಮಿಷ ಲೋ ಫ್ಲೇಮಲ್ಲಿ. 2ರಿಂದ 3 ನಿಮಿಷ ಆಗಿದೆ, ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ಕೆನೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ಹಾಲಲ್ಲಿ. ಇದನ್ನು ನಾನೀಗ ತಳಗಿಳಿಸ್ಕೊಳ್ತಾ ಇದ್ದೀನಿ. ಹಾಲಿನ ತುಂಬಾ ಬಿಸಿಯಾಗಿದೆ, ಇದೊಂದು ಸ್ವಲ್ಪ ಹೊತ್ತು ತಣ್ಣಗಾಗಲು ಬಿಡಬೇಕಾಗುತ್ತೆ. ಹಾಲಿನಿಂದ ಗಟ್ಟಿಯಾದ ಮೊಸರು ಪ್ರಿಪೇರ್ ಮಾಡ್ಕೊಳ್ಬೇಕಂತೇಳಿದರೆ ಹಾಲಿನ ಟೆಂಪ್ರೇಚರ್ ಸಹ ತುಂಬಾ ಮುಖ್ಯವಾಗಿರುತ್ತೆ. ಹಾಲಿನ ಟೆಂಪ್ರೇಚರ್ ಜಾಸ್ತಿ ಬಿಸಿನೂ ಆಗಿರಬಾರ್ದು, ಪೂರ್ತಿ ತಣ್ಣಗೂ ಸಹ ಇರಬಾರ್ದು. ನಾವು ಹಾಲಿನ ಟೆಂಪ್ರೇಚರ್ ಮೊಸರು ಮಾಡಲು ಯಾವ ರೀತಿ ಚೆಕ್ ಮಾಡ್ಕೊಳ್ಬೇಕಂತೇಳಿದರೆ, ಕೈ ಬೆರಳು ನಾವು ಹಾಲಿನಲ್ಲಿ ಹಾಕಿದಾಗ ಅದರ ಶಾಖ ತಡ್ಕೊಳ್ಬೇಕಾಗುತ್ತೆ. 1 to 7 ತನಕ ಕೌಂಟ್ ಮಾಡೋ ತನಕ ಹಾಲಿನ ಶಾಖ ಕೈ ಬೆರಳು ಸಹಿಸ್ಕೊಂಡ್ರೆ ಹಾಲಿನ ಟೆಂಪ್ರೇಚರ್ ಹೆಪ್ಪಾಕಲು ಕರೆಕ್ಟಾಗಿದೆ ಅಂತೇಳ್ಬಿಟ್ಟು ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನು ಹಾಲನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಕರೆಕ್ಟಾಗಿದೆ ಟೆಂಪ್ರೇಚರು. ನಂತರ ಇಲ್ಲಿ ನಾನು ಹೆಪ್ಪಾಕಲು ಕುಕ್ಕರ್ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ಅಗಲ ಪಾತ್ರೆಯನ್ನು ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ನಾನು 2 ಟೇಬಲ್ ಸ್ಪೂನಷ್ಟು ಮೊಸರು ತೊಗೊಂಡಿದ್ದೀನಿ. ಇಲ್ಲಿ ನಾವು ಮೊಸರು ಸಹ ನೋಡಿಬಿಟ್ಟು ತೊಗೊಳ್ಬೇಕಾಗುತ್ತೆ. ನೀವು ಹುಳಿ ಆಗಿರೋ ಮೊಸರು ತೊಗೊಂಡ್ರೆ, ನೀರಾಗಿರೋ ಮೊಸರು ತಗೊಂಡ್ರೆ ಮೊಸರು ಅಷ್ಟು ಚೆನ್ನಾಗಿ ಬರಲ್ಲ. ಗಟ್ಟಿಯಾಗಿರೋ ಮೊಸರು ತಗೊಂಡ್ರೆ ತುಂಬಾ ಚೆನ್ನಾಗಿರೋ ಮೊಸರು ರೆಡಿ ಆಗುತ್ತೆ. ಇಲ್ಲಿ ನಾನು ಕುಕ್ಕರಿಗೆ ಎಲ್ಲ ಕಡೆಯೂ ಮೊಸರು ಹಾಕಿಬಿಟ್ಟು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ, ನೀವು ನೋಡ್ತಿರ್ಬೋದು. ಇಲ್ಲಿ ನಾನು ಕುಕ್ಕರ್ ತೊಗೊಂಡಿದ್ದೀನಿ. ನೀವು ಯಾವುದೇ ಅಗಲ ಪಾತ್ರೆಯಲ್ಲೂ ಸಹ ಮೊಸರನ್ನು ಪ್ರಿಪೇರ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ, ನೀವು ನೋಡ್ತಿರ್ಬೋದು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಸ್ವಲ್ಪವಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡೋದರಿಂದ ನಮಗೆ ಮೋಟಿವೇಶನ್ ಸಿಗುತ್ತೆ. ನೋಡ್ತಿರ್ಬೋದು, ಕುಕ್ಕರಿಗೆ ನಾನು ಮೊಸರು ಹಾಕಿಬಿಟ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನಂತರ ಇಲ್ಲಿ ನಾನು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಹಾಕಿದ ಮೇಲೆ ನಾವು ಮೊಸರು ತೊಗೊತಿದ್ವಲ್ಲ, ಆ ಬಟ್ಲಲ್ಲಿ ಸ್ವಲ್ಪ ಮೊಸರು ಉಳ್ಕೊಂಡಿತ್ತು. ಅದಕ್ಕೋಸ್ಕರ ನಾನು ಇದೇ ಹಾಲಲ್ಲಿ 1 ಟೇಬಲ್ ಸ್ಪೂನಷ್ಟು ಹಾಲನ್ನು ಈ ಬಟ್ಲಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ಸಹ ಕುಕ್ಕರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದೇ ಹಾಲು ಜೊತೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ. ಇದನ್ನು ನೀವು ಮತ್ತೆ ಯಾವ ರೀತಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ.
ನೆಕ್ಸ್ಟ್ ಇಲ್ಲಿ ನಾನು ಕುಕ್ಕರಿನ ಲಿಡ್ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಲಿಡ್ ಕ್ಲೋಸ್ ಮಾಡ್ಕೊಳ್ಳುವಾಗ ಕುಕ್ಕರ್ ಒಳಗಡೆ ಗ್ಯಾಸ್ ಲೈಟ್ ಅಥವಾ ರಬ್ಬರ್ ಇರ್ತಲ್ಲ, ಅದನ್ನು ತೆಗ್ದಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಲಿಡ್ ಕ್ಲೋಸ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ವಿಷಲ್ ತಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಹಾಲಿನೂ ಬಿಸಿ ಆಗಿದೆ. ಸ್ಟೀಮ್ ಕ್ರಿಯೇಟ್ ಆಗಿ ಹಾಲಲ್ಲಿ ನೀರು ಬೀಳುತ್ತೆ. ನೀರು ಬಿದ್ದರೆ ಮೊಸರು ಸ್ವಲ್ಪನೂ ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ವಿಷಲ್ ತೆಗೆದ್ಬಿಟ್ಟು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಕುಕ್ಕರ್ನ ನೀವು 6ರಿಂದ 7 ಗಂಟೆ ಬೆಚ್ಚಗಿರುವ ಪ್ಲೇಸಲ್ಲಿ ಇಡಬೇಕಾಗುತ್ತೆ. 6ರಿಂದ 7 ಗಂಟೆಯಲ್ಲಿ ಮೊಸರು ಗಟ್ಟಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. 6ರಿಂದ 7 ಗಂಟೆ ಆಗಿದೆ. ಈಗ ನಾನು ಕುಕ್ಕರ್ನ ಲಿಡ್ ಓಪನ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ಕುಕ್ಕರ್ನ ಲಿಡ್ ಓಪನ್ ಮಾಡ್ತಾ ಇದ್ದೀನಿ. ಸ್ವಲ್ಪನೂ ನೀರಿಲ್ಲ, ನೀವು ನೋಡ್ತಿರ್ಬೋದು ಎಷ್ಟು ಗಟ್ಟಿಯಾಗಿ ಬಂದಿದೆ. ಈಗ ನಾನು ಇದನ್ನು ಚಮಚದಿಂದ ತೋರಿಸ್ತಾ ಇದ್ದೀನಿ ನೋಡಿ. ವಾವ್, ಎಷ್ಟು ಗಟ್ಟಿಯಾಗಿ ಬಂದಿದೆ ನೋಡಿ. Icecream ಥರ, Paneer ಥರ ಗಟ್ಟಿಯಾಗಿರೋ ಮೊಸರು ರೆಡಿಯಾಗಿದೆ. ಮನೆಯಲ್ಲೇ ತುಂಬ ಸುಲಭವಾಗಿ ಇದನ್ನು ನೀವು ಪ್ರಿಪೇರ್ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಮೊಸರು, ತುಂಬಾ ರುಚಿಯಾಗಿರುತ್ತೆ. ಒಮ್ಮೆ ಈ ರೀತಿ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ ನೀವು. ಇಲ್ಲಿ ನೋಡಿ, ನಾನು ಇದನ್ನು ಒಂದು ಪ್ಲೇಟಲ್ಲಿ ತಕ್ಕೊಳ್ತಾ ಇದ್ದೀನಿ ಈಗ ಮೊಸರನ್ನ. ಇದನ್ನು ಈಗ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಗಟ್ಟಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿ ಬಂದಿದೆ. Icecream ಥರ, Paneer ಥರ ಗಟ್ಟಿಯಾದ ಮೊಸರು ರೆಡಿಯಾಗಿದೆ ನೋಡಿ. ಮನೆಯಲ್ಲೇ ತುಂಬ ಈಸಿಯಾಗಿ ಪ್ರಿಪೇರ್ ಮಾಡ್ಕೊಳ್ಬೋದು. ಈ ಟಿಪ್ಸ್ನ ನೀವು ಫಾಲೋ ಮಾಡಿದರೆ ತುಂಬಾ ಚೆನ್ನಾಗಿರೋ ಮೊಸರು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಬೋದು. ನೋಡಿ, ಇನ್ನೂ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಮೊಸರು ಇದೇ ರೀತಿ ಗಟ್ಟಿಯಾಗಿಯೇ ಇದೆ, ಸ್ವಲ್ಪನೂ ನೀರಿಲ್ಲ. ನೋಡ್ತಿರ್ಬೋದು ಅಲ್ವಾ, ಎಷ್ಟು ಗಟ್ಟಿಯಾದ ಮೊಸರು ರೆಡಿಯಾಗಿದೆ. ಇದನ್ನು ನಾನು ಫ್ರಿಜ್ಜಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಮೊಸರು ಫ್ರಿಜ್ಜಲ್ಲಿ ಇಟ್ಟರೆ ಹುಳಿ ಆಗಲ್ಲ, ಅದಕ್ಕೋಸ್ಕರ ಮೊಸರು ಪ್ರಿಪೇರ್ ಆದಮೇಲೆ ನೀವು ಮೊಸರನ್ನು ಫ್ರಿಜ್ಜಲ್ಲಿ ಇಡಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. Till then take care, thank you for watching. Preeti inda adugemane.